ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ. ವಿಷಯ ಏನಪ್ಪ ಅಂದರೆ, ದರ್ಶನ್ ಅವರ ಹೆಂಡತಿ, ಅವರ ವೈಫ್ ಏನಿದ್ದಾರೆ, ನಿಜವಾಗ್ಲೂ ಹೇಳ್ತೀನಿ ಗುರು, ಸೂಪರ್ ಗುರು. ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಕೇಸಿನಲ್ಲಿ ಏನು ಅಭಿಮಾನಿಗಳು ಅಂತ ಜೈಲೊಳಗಡೆ ಹೋಗಿದ್ದಾರೆ, ಅವರ ಪರವಾಗಿ ನಾನು ನಿಂತ್ಕೊತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಒಂದು ವಿಷಯನ ಮುಟ್ಟಿಸಿದ್ದಾರೆ. ಅದರಲ್ಲಂತೂ ಈ ಒಂದು ಆರೋಪಿ ಏನಿದ್ದಾನೆ, ನಂದೀಶ ಅಂತ, A6 ಇರಬೇಕು ಮೇ ಬಿ, ಅವನು ಮಂಡ್ಯ ಕಡೆದವನು. ಅವರ ಕುಟುಂಬಕ್ಕೆ ಒಂದು ಕರೆ ಮಾಡಿ ನಿಮಗೇನಾದರೂ ಬೇಕಾ ಅಂತ ಕೇಳಿದಾಗ, ಅವರು ಏನೂ ಬೇಡ, ನನ್ನ ಮಗ ಆಚೆ ಬಂದರೆ ಸಾಕು ಅಂದಾಗ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಅವರೊಬ್ಬರನ್ನೇ ಅಲ್ಲ, ಈ ಸೈಡು ಚಿತ್ರದುರ್ಗದಲ್ಲಿರೋ ಒಂದು 3-4 ಜನಕ್ಕೂ ಅವರೇ ಲಾಯರ್ ಇಟ್ಟು ಆಚೆ ಬರುವ ಹಾಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಭರವಸೆ ನೀಡಿದ್ದಾರೆ. ಎಂಥ ಗ್ರೇಟ್ ಅಲ್ವಾ? ಮತ್ತು ಇನ್ನೊಂದು ಏನಕ್ಕೆ ಗ್ರೇಟ್ ಗ್ರೇಟು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇತ್ತ ಗಂಡ ಈ ಒಂದು ಕೃತ್ಯ ಮಾಡಿ ಜೈಲಿಗೆ ಸೇರ್ಕೊಂಡು ಹೋದ್ಮೇಲೆ ಆ ಒಂದು ಮನಸ್ಥಿತಿ ಆ ಹೆಣ್ಣುಮಗಳಿಗೆ ಯಾವ ಥರ ಇರ್ಬೋದು ಅಂದರೆ, ಇತ್ತ ಈ ಕೇಸಿನ ಬಗ್ಗೆ ಆಗಲಿ, 302 ಬಗ್ಗೆ ಆಗಲಿ ಏನೂ ಗೊತ್ತಿಲ್ದಿರ ಲಾಯರ್ಗಳ ಹತ್ರ ಹೋಗಿ ಮಾತಾಡಿಸಿ ಒಂದು ಬೇಲ್ಗೆ ಅಪ್ಲೈ ಮಾಡೋದಾಗಿರ್ಬೋದು, ಗಂಡನ ನೋಡೋದಾಗಿರ್ಬೋದು, ಇತ್ತ ಮಗನ್ನ ನೋಡ್ಕೊಳ್ಳೋದಾಗಿರ್ಬೋದು, ಆ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಎಷ್ಟು ಒಂದು ಅವರು ಓಡಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅನ್ಸೇ ಅನ್ಸುತ್ತಲ್ವ ಸ್ನೇಹಿತರೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇಷ್ಟು ಜನಗಳ ಒಂದು ಏನಿದ್ದಾರೆ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಎಲ್ಲರಿಗೂ ಒಂದು ಲಾಯರ್ ಇಟ್ಟು ಆಚೆ ಬರೋ ಥರ ನಾನು ನಿಜವಾಗ್ಲೂ ಮಾಡ್ತೀನಿ ಅಂತ ಒಂದು ಹೇಳಿದಾರಲ್ಲ, ಅವ್ರ ಕುಟುಂಬಗಳು ತುಂಬ ಹೀನಾಯ ಪರಿಸ್ಥಿತಿಲಿದೆ, ಅವರಿಗೂ ಒಂದು ಸಹಾಯ ಆದರೆ ತುಂಬ ಒಳ್ಳೆಯದು ಅಂತ ನನಗೂ ಅನ್ನಿಸ್ತಿತ್ತು. ಈ ಒಂದು ಟೈಮಲ್ಲಿ ಈ ಥರ ನ್ಯೂಸ್ ಕೇಳಿ ನನಗಂತೂ ನಿಜವಾಗ್ಲೂ ಖುಷಿಯಾಯಿತು. ಆದಷ್ಟು ಈ ಒಂದು ಪ್ರಕರಣದಲ್ಲಿ ಏನೂ ಗೊತ್ತಿಲ್ಲದಿರೋ ಅಮಾಯಕರುಗಳು ಸೇರ್ಕೊಂಡಿದ್ದಾರಲ್ಲ, ಅವರೆಲ್ಲ ಬೇಗ ಬರಲಿ, ಅವರೊಂದು ಕುಟುಂಬನ ದೇವರು ಕಾಪಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ನ್ಯೂಸ್ ಬಗ್ಗೆ ನಿಮ್ಗೇನು ಅನ್ನಿಸ್ತು ಮತ್ತು ದರ್ಶನ್ ಅವರ ವೈಫ್ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.